ಈ ಮಂಗೋಲಿಯನ್ ಸೈನಿಕರು ಈ ಸಣ್ಣ ಸಣ್ಣ ಹಳ್ಳಿಗಳ ಮೇಲೆ ದಾಳಿ ಮಾಡಿ ಅಲ್ಲಿ ಸಿಕ್ಕಿದವರನ್ನೆಲ್ಲ ಕೈದಿಗಳನ್ನಾಗಿ ಮಾಡಿಕೊಂಡು ಕರ್ಕೊಂಬರ್ತಾರೆ. ಪ್ರತಿ 10 ಗ್ರಾಮಸ್ಥರಿಗೆ, ಅಂದರೆ ಈ ಖೈದಿಗಳಿಗೆ ಒಬ್ಬ ಮಂಗೋಲ್ ನಾಯಕ. ಅವ್ರಿಗೆ ಏನು ಕೆಲಸ ಕೊಡ್ತಾರಂದರೆ, ಇವರು ಈ ಮಂಗೋಲ್ ಸೈನಿಕರಿಗೆ ಬೇಕಾಗಿರುವಂತಹ ಆಹಾರ, ಮಾಂಸ ಹಾಗೂ ಅವರ ಕುದುರೆಗಳಿಗೆ ಬೇಕಾಗಿರುವಂತಹ ಹುಲ್ಲು ಇದೆಲ್ಲ ಇವರು ಸರಬರಾಜು ಮಾಡಬೇಕು. ಅದೇ ರೀತಿ ಇನ್ನೊಂದು ಕೆಲಸವನ್ನು ನೀಡ್ತಾರೆ. ಏನು ಅಂದರೆ ಕಲ್ಲು, ಮಣ್ಣು, ಬಂಡೆ ಕಲ್ಲುಗಳು ಇದನ್ನೆಲ್ಲ ಶೇಖರಣೆ ಮಾಡೋಕ್ಕೆ ಹೇಳ್ತಾರೆ. ಇದು ಏನಕ್ಕೆ ಅಂತ ಅವ್ರಿಗೆ ಅರ್ಥ ಆಗೋದಿಲ್ಲ. ಹೀಗೆ ಈ ಹಳ್ಳಿಗಳಲ್ಲಿ ಕೈದಿ ಮಾಡಿದಂತಹ ಈ ಗ್ರಾಮಸ್ಥರು ಏನಿರ್ತಾರೆ, ಅವರೇ ಸುಮಾರು 1 ಲಕ್ಷ ಜನ ಇರ್ತಾರೆ. ಚೆಂಗಿಸ್ ಖಾನ್ ಏನು ಮಾಡ್ತಾನಂದರೆ, ಈ ಕೈದಿಗಳು ಹಾಗೂ ತನ್ನ ಒಂದು ಪಡೆ ಇವನ್ನು ಕರೆದುಕೊಂಡು ಅವನು ಈ ಜಿನ್ ಸಾಮ್ರಾಜ್ಯದ ಮೇಲೆ ಯುದ್ಧ ಮಾಡೋಕ್ಕಂತ ಹೊರಡ್ತಾನೆ. ಇವನು ಕೋಟೆಯತ್ತ ಸಾಕ್ತಾ ಇದ್ದಾನೆ. ಕೋಟೆಯಿಂದ ಸ್ವಲ್ಪ ದೂರದಲ್ಲಿ ಹೋಗ್ತಾ ಇರಬೇಕಾದ್ರೆ ಚೆಂಗಿಸ್ ಖಾನ್ ತನ್ನ ಪಡೆಯವ್ರಿಗೆ ಹೇಳ್ತಾನೆ, ನಿಲ್ಲಿಸಿ, ಇಲ್ಲೇ ನಮ್ಮ ಶಿಬಿರವನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ ಬಿಡಾರಗಳನ್ನ ಹಾಕಿಸ್ತಾನೆ. ಅಲ್ಲಿ ಕೋಟೆ ಒಳಗಡೆ ಈ ಜರ್ಚಿನ್ ಜನಾಂಗದ ಸೈನಿಕರೆಲ್ಲ ಕಾಯ್ತಾ ಇರ್ತಾರೆ. ಜರ್ಚಿನ್ಗಳ ಈ ಕೋಟೆ ಏನಿದೆ ಅದು ತುಂಬ ಸುರಕ್ಷಿತವಾದ ಕೋಟೆ. ಸುಮಾರು 900 ಕಡೆ ಅವರು ಈ ವೀಕ್ಷಣಾ ಗೋಪುರಗಳನ್ನು ನಿರ್ಮಿಸಿರ್ತಾರೆ. ಅಲ್ಲಿಂದ ಅವರು ಶತ್ರುಗಳನ್ನ ವೀಕ್ಷಣೆ ಮಾಡ್ತಾ ಇರ್ತಾರೆ. ಹಾಗೂ ಕೋಟೆಯ ಸುತ್ತ ಕೋಟೆಯ ಮೇಲೆ ಹಲವಾರು ಕಾವಲುಗಾರರು ಇರ್ತಾರೆ. ಹೀಗಿರಬೇಕಾದ್ರೆ ಚೆಂಗಿಸ್ ಖಾನ್ ಏನು ಮಾಡ್ತಾನೆ ಅಂದರೆ ಅವಸರ ಪಡೋದಿಲ್ಲ. ಅವನು ಬಿಡಾರವನ್ನು ಮಾಡಿಕೊಂಡು ನಿಧಾನವಾಗಿ ಯೋಜನೆಗಳನ್ನು ರೂಪಿಸ್ತಾನೆ. ಈ ಜಿನ್ ಸಾಮ್ರಾಜ್ಯದವರು ಶತ್ರುಗಳು ಯಾವಾಗ ದಾಳಿ ಮಾಡ್ತಾರೆ ಅಂತ ಕಾಯ್ತಾ ಇರ್ತಾರೆ. ಅಂದರೆ ಚೆಂಗಿಸ್ ಖಾನ್ ದಾಳಿ ಮಾಡುವ ಯಾವ ಸೂಚನೆಯೂ ನೀಡೋದಿಲ್ಲ. ಹೀಗೆ ಇವರು ಕಾಯ್ತಾ ಇರ್ತಾರೆ. ಇವರಿಗೆ ಗೊಂದಲ ಆಗುತ್ತೆ. ಇವರು ದಾಳಿ ಮಾಡ್ತೀನಂತ ಬಂದವರು ದೂರದಲ್ಲಿ ಬಿಡಾರ ಹಾಕ್ಕೊಂಡಿದ್ದಾರಲ್ಲ, ಏನು ನಡೀತಾ ಇದೆ ಅಂತ. ಹಲವಾರು ದಿನಗಳು ಕಳೆಯುತ್ತೆ. ಆಮೇಲೆ ಈ ಜರ್ಚಿನ್ ಜನಾಂಗದವರಿಗೆ ಗೊತ್ತಾಗುತ್ತೆ, ಏನು ಅಂದರೆ ಚೆಂಗಿಸ್ ಖಾನ್ ಈ ಕೋಟೆಯೊಳಗೆ ಹೋಗುತ್ತಿದ್ದಂತಹ ಎಲ್ಲ ಆಹಾರ ಸಾಮಗ್ರಿಗಳನ್ನು ತಡೆದು ನಿಲ್ಲಿಸಿ ಅದನ್ನು ಅವರು ಉಪಯೋಗಿಸ್ಕೊಳ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಇಲ್ಲಿ ಕೋಟೆ ಒಳಗಡೆ ನಗರದಲ್ಲಿ ಇದ್ದಂತಹ ಎಲ್ಲ ಆಹಾರ ಸಾಮಗ್ರಿಗಳು, ದವಸ ಧಾನ್ಯಗಳೆಲ್ಲ ಖಾಲಿಯಾಗ್ತಾ ಬರುತ್ತೆ. ಈಗ ಅಲ್ಲಿ ಹಸಿವಿನ ತೊಂದರೆ ಹೆಚ್ಚಾಗುತ್ತೆ. ಕೋಟೆಯಿಂದ ಹೊರಗಡೆ ಚೆಂಗಿಸ್ ಖಾನ್ನ ಸೈನಿಕರೆಲ್ಲ ಅಲ್ಲಿ ಬರುವಂತಹ ಆಹಾರವನ್ನೆಲ್ಲ ತಗೊಂಡು ಅವರು ತಿಂದು ವಿಶ್ರಾಂತಿ ಪಡ್ಕೊಂಡು ಬಲಿಷ್ಠರಾಗ್ತಾ ಇದ್ದಾರೆ. ಒಳಗಡೆ, ಕೋಟೆ ಒಳಗಡೆ ಹಸಿವಿನಿಂದ ಜನ ಸಾಯ್ತಾ ಇದ್ದಾರೆ. ಈ ರೀತಿಯ ಪರಿಸ್ಥಿತಿ ಉಂಟಾದ ಮೇಲೆ ಚೆಂಗಿಸ್ ಖಾನ್ ಸರಿಯಾದ ಸಮಯವನ್ನು ನೋಡಿ ಕೋಟೆಯ ಮೇಲೆ ಆಕ್ರಮಣ ಮಾಡೋದಕ್ಕೆ ತನ್ನ ಪಡೆಯವರಿಗೆ ಆಜ್ಞೆ ಮಾಡ್ತಾನೆ. ಮೊದಲು ಅವನು ಏನು ಮಾಡ್ತಾನಂದರೆ, ಈ ಕೈದಿಗಳನ್ನ ಹಿಡ್ಕೊಂಡು ಬಂದಿರ್ತಾನೆ.